ಕಾರ್ಯಕ್ರಮದ ಬಗ್ಗೆ.
ಎಲ್ರಿಗೂ ಮೊದಲನೇದಾಗಿ ನಮಸ್ಕಾರ. ಏನು ನಮ್ಮ 75ನೇ ವರ್ಷದ ನರೇಂದ್ರ ಮೋದಿಯವರ ಹುಟ್ಟಿದಹಬ್ಬದ ಪ್ರಯುಕ್ತ ಇಂದಿನ ದಿವಸ BGS ಸಂಸ್ಥೆ ಹಾಸ್ಪಿಟ್ಲ್ ವತಿಯಿಂದ ನಮ್ಮ ಭೀಮೇಶ್ವರ ನಗರದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಇಟ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ GJ ಮೂರ್ತಣ್ಣವರ ಅಧ್ಯಕ್ಷತೆಯಲ್ಲಿ, ಅದೇ ರೀತಿ ಎಲ್ಲ ಪ್ರಮುಖರ ಅಧ್ಯಕ್ಷತೆಯಲ್ಲಿ ಇವತ್ತು ಉಚಿತ Health Camp ನಡೀತಾ ಇದೆ. ನಮ್ಮ ಶಾಸಕರಾದಂಥ SR ವಿಶ್ವನಾಥ್ರವರ ನೇತೃತ್ವದಲ್ಲಿ ಏನು ನಾವು ಪ್ರತಿ ಶುಕ್ರವಾರ ಉಚಿತ Health Camp ಮಾಡ್ತಾ ಇದ್ದೀವಿ. ನಾವು ಈ ಭೀಮೇಶ್ವರ ನಗರ ಜನತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅದನ್ನು ಸ್ವೀಕರಿಸಬೇಕು. ಅದೇ ರೀತಿ ಬೆಳಗಿಂದ 150-200 ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಪ್ರತಿ ತಿಂಗಳು ಇದೇ ರೀತಿ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಈಗ ಪ್ರತಿ ವಾರ ಇಲ್ಲಿರುತ್ತೆ?
ಹೌದು, ಪ್ರತಿ ಶುಕ್ರವಾರ.
ಪ್ರತಿ ವಾರ ಆರೋಗ್ಯ ತಪಾಸಣೆ ಎಷ್ಟು ದಿನದವರೆಗೂ ಇದು?
ಪ್ರತಿ ಶುಕ್ರವಾರ ನಡೀತಾ ಇದೆ. ಕಳೆದ 2-3 ವರ್ಷದಿಂದ, 7-8 ವರ್ಷದಿಂದ ನಡೀತಾ ಇದೆ. ಇದೇ ರೀತಿ ಪ್ರತಿ ಶುಕ್ರವಾರ ನಮ್ಮ ಭೀಮೇಶ್ವರ ನಗರದ ಜನತೆಗೆ ಉಪಯೋಗಿಸ್ಕೋಬೇಕು.
ಹೇಳಿ.
ಇಂದು ರಾಷ್ಟ್ರ ಕಂಡ ಧೀಮಂತ ನಾಯಕ ಹಾಗೂ ನಮ್ಮ ನಾಡ ಕಂಡಂಥ ಧೀಮಂತ ನಾಯಕ ನರೇಂದ್ರ ಮೋದಿಜಿಯವರದ ಹುಟ್ಟುಹಬ್ಬ ಪ್ರಯುಕ್ತ ಯಲಹಂಕ ಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ SR Vishwanath ಅವರು ಹಾಗೂ ನಮ್ಮ ಮಾಜಿ Madanayakanahalli ಅಧ್ಯಕ್ಷ ಆಗಿ ಹಾಗೂ ರೈತ ಮೋರ್ಚಾ ಅಧ್ಯಕ್ಷರಾದ ಮೂರ್ತಣ್ಣವ್ರ ಸಾರಥ್ಯದಲ್ಲಿ ಭೀಮೇಶ್ವರ ನಗರದಲ್ಲಿ ಇವತ್ತು ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಹೆಮ್ಮೆ ಪಡುವಂಥ ವಿಚಾರ. ಯಾಕೆ ಅಂದರೆ ಯಾರೂ ಈ ಥರ ಆಸಕ್ತಿ ತಗೊಂಡು ಯಾರೂ ಮಾಡಲ್ಲ ಜನಸೇವೆನ. ಜನಸೇವೆ ಜನಾರ್ದನ ಸೇವೆ ಅನ್ನಂಗೆ ನಮ್ಮ ಅಧ್ಯಕ್ಷರಾದ GJ ಮೂರ್ತಣ್ಣವರಾಗಲಿ, SR Vishwanath ಅವರಾಗಲಿ ಈ ಥರ ಕಾರ್ಯಕ್ರಮ ಮಾಡಿದಾಗ ಜನ ಮನ ಎಲ್ಲ ಗೆಲ್ಬೋದು. ಮೊದಲೇನು ನಮ್ಮ ದೇಶಕ್ಕೆ ಆವಾಡಿಗರ ದೇಶ ಅಂತ ಅಂತಿದ್ರು, ಇವತ್ತು ಅವರೇ ಇಡೀ ವಿಶ್ವನೇ ತಿರುಗಿ ನೋಡಂಗೆ ಮಾಡೋರು ಯಾರು? ನಮ್ಮ ನರೇಂದ್ರ ಮೋದಿ ಅವರು. ಇವತ್ತು ಆವಾಡಿಗರ ದೇಶನೇ ಇವತ್ತು ವಿಶ್ವ ನಾಯಕರಾಗವ್ರೆ. ಅದಕ್ಕಾಗಿ ಅವರು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಾಮಾಜಿಕ ಕಾರ್ಯಕ್ರಮ ಮಾಡಿಕೊಂಡಿರೋದ್ರಿಂದ ಎಲ್ಲ ಕಾರ್ಯಕರ್ತರು ಜನಸಾಮಾನ್ಯರೆಲ್ಲ ಹೆಮ್ಮೆ ಪಡೋಂಥ ವಿಚಾರನೆ. ಇದಕ್ಕಾಗಿ ನಾವು ಆಭಾರಿಯಾಗಿ ಋಣಿಯಾಗಿ ನಮ್ಮ ಅಧ್ಯಕ್ಷರಿಗೂ GJ ಮೂರ್ತಣ್ಣವ್ರಿಗೆ ಕೃತಜ್ಞತೆ ಸಲ್ಲಿಸ್ತೇವೆ.